ನಮಸ್ತೆ, ನಾನು ಗುರು ನೆರಲಗಿ, ಶಲವಡಿ, ತಾಲೂಕು ಅಣ್ಣಿಗೇರಿ, ಜಿಲ್ಲೆ ಧಾರವಾಡ. ಪುಟ್ಟರಾಜ ಅಪ್ಪನವರ ಬಗ್ಗೆ ಒಂದು ಭಕ್ತಿಗೀತೆ. ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ, ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ಕತ್ತಲೆ ಕಳೆದು ಬೆಳಕನ್ನು ತೋರಿದ ಭಾಗ್ಯದ ದೇವರ, ಕತ್ತಲೆ ಕಳೆದು ಬೆಳಕನ್ನು ತೋರಿದ ಭಾಗ್ಯದ ದೇವರ. ಅಂಧ ಮಕ್ಕಳಿಗೆ ಕಣ್ಣಾಗಿ ಕುಂತಾರೆ ಮನೆಯಾಗ ಮಂದಾರ, ಅಂಧ ಮಕ್ಕಳಿಗೆ ಕಣ್ಣಾಗಿ ಕುಂತಾರೆ ಮನೆಯಾಗ ಮಂದಾರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ದೇಶವ ತಿರುಗಿ ಕೋಶವನೋದಿದ ಮಹಿಮಾವಂತರ, ದೇಶವ ತಿರುಗಿ ಕೋಶವನೋದಿದ ಮಹಿಮಾವಂತರ. ಜಾತಿಯ ಮರೆತು ನೀತಿಯ ಬೆಳೆಸಿದ ಪವಾಡ ಪುರುಷರ, ಜಾತಿಯ ಮರೆತು ನೀತಿಯ ಬೆಳೆಸಿದ ಪವಾಡ ಪುರುಷರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ಗಾನವ ಕಲಿಸಿ ಗಾನವ ಬೆಳೆಸಿದ ಗಾನ ಗಂಧರ್ವರ, ಗಾನವ ಕಲಿಸಿ ಗಾನವ ಬೆಳೆಸಿದ ಗಾನ ಗಂಧರ್ವರ. ಕನ್ನಡ ನಾಡಿನ ಪುಟ ಪುಟದಾಗ ಬೆಳೆದೈತಿ ಇವರ ಹೆಸರ, ಕನ್ನಡ ನಾಡಿನ ಪುಟ ಪುಟದಾಗ ಬೆಳೆದೈತಿ ಇವರ ಹೆಸರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ಶಲವಡಿ ಭಕ್ತರ ಭಕ್ತಿಗೆ ಒಲಿದು ಬಂದಂಥ ದೇವರ, ಶಲವಡಿ ಭಕ್ತರ ಭಕ್ತಿಗೆ ಒಲಿದು ಬಂದಂಥ ದೇವರ.
ಪರಮಾತ್ಮನ ಅವತಾರ ನಮ್ಮ ಶರಣು ಪುಟ್ಟರಾಜರ. ಪರಮಾತ್ಮನ ಅವತಾರ ನಮ್ಮ ಶರಣು ಪುಟ್ಟರಾಜರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ, ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ. ಶ್ರೀ ಗುರು ಪುಟ್ಟರಾಜರ, ಶ್ರೀ ಗುರು ಪುಟ್ಟರಾಜರ. ಧನ್ಯವಾದಗಳು.